ಉತ್ತರ ಕನ್ನಡ ಜಿಲ್ಲೆಯ ಹೊನ್ನಾವರ ತಾಲೂಕಿನ ಬಳ್ಳೂರು ಗ್ರಾಮ ಪಂಚಾಯಿತಿಯಲ್ಲಿಂದು ಕೇಂದ್ರ ಸರ್ಕಾರದ ವಿವಿಧ ಯೋಜನೆಗಳ ಕುರಿತು ಜನಜಾಗೃತಿ ಮೂಡಿಸುವ ವಿಕಸಿತ ಭಾರತ ಸಂಕಲ್ಪ ಯಾತ್ರೆಯನ್ನು ಹಮ್ಮಿಕೊಳ್ಳಲಾಗಿತ್ತು. ಕಾರ್ಯಕ್ರಮದ ಭಾಗವಾಗಿ ವಿಕಸಿತ ಭಾರತದ ಪ್ರತಿಜ್ಞಾವಿಧಿಯನ್ನು ಬೋಧಿಸಲಾಯಿತು. ಡ್ರೋಣ್ ಬಳಕೆಯ ಕುರಿತು ರೈತರಿಗೆ ಪ್ರಾತ್ಯಕ್ಷಿಕೆಯನ್ನು ನೀಡಲಾಯಿತು.
ಹೊಂದಿದ ಮತ್ತು ರಾಷ್ಟ್ರವನ್ನಾಗಿ ಮಾಡೋಣ.
ಈಗ ಇದೇ ಇದಕ್ಕಾಗಿ.
ನಮಗೆ ಬಚ್ಚಲು ಗುಂಡಿ ಇಲ್ಲಾಗಿತ್ತು, ನೀರೆಲ್ಲ ಇತ್ತು, ಸೊಳ್ಳೆ ಕಾಟ ಆಗಿತ್ತು.
ದೂರದರ್ಶನದೊಂದಿಗೆ ಫಲಾನುಭವಿ ಸಾವಿತ್ರಿ, ಸ್ವಚ್ಛ ಭಾರತ ಅಭಿಯಾನದಡಿ ಬಚ್ಚಲು ಗುಂಡಿಯನ್ನು ನಿರ್ಮಿಸಿಕೊಂಡಿದ್ದೇವೆ.
ಆವಾಗ ನಾವು ಪಂಚಾಯತ್ನಲ್ಲಿ ಹೋಗಿ ಕೇಳತ್ನು ಇದು ವತಿಯಿಂದ ನಿಮ್ಗೊಂದು ಬಚ್ಚಲು ಗುಂಡಿ ಮಾಡಿಕೊಡ್ತಾವ, ಅದು ಪಡ್ಕಂಡು ಅಂತ ಹೇಳಿದ್ರು.
ಇದರಿಂದ ಸುತ್ತಮುತ್ತಲಿನ ಪರಿಸರವನ್ನು ಸ್ವಚ್ಛವಾಗಿಟ್ಟುಕೊಳ್ಳಲು ಸಹಕಾರಿಯಾಗಿದೆ ಎಂದರು.
ಅರ್ಜಿ ಕೊಟ್ಟು ಬಂದದ್ದು. ಆವಾಗ ಅವ್ರು ನಮಗೆ ಸವಲತ್ತು ಮಾಡಿಕೊಟ್ರು. 14,000 ರೂಪಾಯಿ ಸಿಕ್ಕಿತ್ತು. ಅದರಿಂದ ನಾವು ಒಳ್ಳೆ ಇದು ಮಾಡ್ಕೊಂಡಾಗ ಸವಲತ್ತು ಮಾಡ್ಕೊಂಡಾಗದೆ ಅದರಿಂದ ನಮಗೆ ಒಳ್ಳೇದಾಗದೆ. ಮಕ್ಕಳಿಗೆ ಸೊಳ್ಳೆ ಗಿಳ್ಳೆ ಕಾಟ ಏನಿಲ್ಲ. ಅದರಿಂದ ಒಳ್ಳೇದು ಕಂಡು ನಮಗೆ ಒಳ್ಳೆ ಅನುಕೂಲ ಆಗ್ತಾ ಇದಾಗದೆ.
ನಮ್ಮ ಸಂಘದ 33 ಸಂಘಗಳಿದ್ದಾವೆ.
ಇನ್ನೋರ್ವ ಫಲಾನುಭವಿ ವೀಣಾ ಮಡಿವಾಳ, ಕೇಂದ್ರ ಸರ್ಕಾರದ ವಿವಿಧ ಯೋಜನೆಗಳಡಿ ಸಾಲ ಪಡೆದು ಸ್ವಸಹಾಯ ಸಂಘದ ಮಹಿಳೆಯರು ಸ್ವಯಂ ಉದ್ಯೋಗಗಳನ್ನು ಆರಂಭಿಸಿದ್ದಾರೆ. ಇದರಿಂದ ಕುಟುಂಬ ನಿರ್ವಹಣೆ ಸುಲಭವಾಗಿದೆ ಎಂದು ತಿಳಿಸಿದರು.
CF ಸಹಾಯಧನ ನೀಡಿದ್ದೇವೆ ಸಂಘ ಒಕ್ಕೂಟದಿಂದ. ಅವರೀಗ 36 ಲಕ್ಷ ಮರುಪಾವತಿ ಮಾಡಿರ್ತಾರೆ ಇಲ್ಲಿ ತನಕ. ಇದು ಉದ್ದೇಶ ಅಷ್ಟೇ, ಮಹಿಳಾ ಸ್ವಾವಲಂಬಿ ಆಗಬೇಕು, ಸಬಲೀಕರಣ ಮಾಡಬೇಕು, ಆಮೇಲೆ ಯಾವುದೇ ಉತ್ಪನ್ನ ಚಟುವಟಿಕೆನೇ ಮಾಡುವಂಥದ್ದು ಇದರ ಉದ್ದೇಶ. ಹಿಟ್ಟಿನ ಗಿರಣಿ, ಆಮೇಲೆ ಬ್ಯೂಟಿ ಪಾರ್ಲರು, ಆಮೇಲೆ ಗರಂ ಮಸಾಲೆ ಪ್ಯಾಕಿಂಗು, ಆಮೇಲೆ ಬಟ್ಟೆ ವ್ಯಾಪಾರ, ಇದೆಲ್ಲ ಮಾಡ್ಕೊಳ್ತಾ ಬಂದಿದ್ದಾರೆ.
ನಾವಿಲ್ಲಿ ಬಲ್ಕೂರು ಗ್ರಾಮದಲ್ಲಿ
ಕೆನರಾ ಬ್ಯಾಂಕಿನ ವ್ಯವಸ್ಥಾಪಕರಾದ ರೋಹಿತಾ ರೆಡ್ಡಿ, ಗ್ರಾಮೀಣ ಪ್ರದೇಶದಲ್ಲಿ ಕೇಂದ್ರ ಸರ್ಕಾರದ ವಿವಿಧ ಯೋಜನೆಗಳ ಕುರಿತು ಜನಜಾಗೃತಿ ಮೂಡಿಸಲಾಗುತ್ತಿದ್ದು, ಸ್ಥಳದಲ್ಲಿಯೇ ಯೋಜನೆಗಳ ನೋಂದಣಿಗೆ ಅವಕಾಶ ಮಾಡಿಕೊಡಲಾಗಿದೆ ಎಂದು ಮಾಹಿತಿ ನೀಡಿದರು.
ಸುರಕ್ಷಾ ಬಿಮಾ ಯೋಜನೆಯಲ್ಲಿ ಎನ್ರೋಲ್ಮೆಂಟ್ ಆಗಿದ್ದರು. ಬಾಕಿ 10% ಏನಿದ್ರೋ ಅದು ಇವತ್ತು ಕಾರ್ಯಕ್ರಮದಲ್ಲಿ ಸುಮಾರಷ್ಟು ಜನದು ತೊಗೊಂಡಿದ್ದೀವಿ. ಮತ್ತು ಅಟಲ್ ಪೆನ್ಷನ್ ಯೋಜನೆದು ಎನ್ರೋಲ್ಮೆಂಟ್ ಮಾಡಿಸಿದ್ದೀವಿ. ಮತ್ತು ಸರ್ಕಾರದ್ದು PM Kisan, ಅದೇ ಥರದಲ್ಲಿ ಮುದ್ರಾ ಯೋಜನೆ, PMEGP ಮತ್ತು ಸ್ಟ್ಯಾಂಡಪ್ ಇಂಡಿಯಾದಲ್ಲಿ ಕೆಲವು ಬೆನಿಫಿಷರೀಸ್ಗೆ ಲಾಭ ಹೊಂದಿದರು. ಮತ್ತು ಇನ್ನು ಕೆಲವರು ಅಪ್ಲೈ ಮಾಡಿದರು.